ಏಳು ಜನ ರೈತರು ಲಾಯಿಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ 7 ಜನರಿಗೆ ಅವತ್ತು ನೆರೆ ಬಂದಂತಹ ಸಂದರ್ಭದಲ್ಲಿ ವಸತಿ ಕೊಚ್ಚಿ ಹೋದಾಗ ಅವರಿಗೆ ಬೇರೆ ನಿವೇಶನವನ್ನು ಕೊಟ್ಟಿದ್ದು, ಅವರಿಗೆ ಇವತ್ತು ನಿವೇಶನ ರೈತರಿಗೆ ಹಕ್ಕುಪತ್ರವನ್ನು ಕೊಡತಕ್ಕಂಥ ವ್ಯವಸ್ಥೆ ಇರ್ಬೋದು. ಕಾರ್ಮಿಕ ಇಲಾಖೆಯಿಂದ ಕುಶಲಕರ್ಮಿಕರಿಗೆ ಸುಧಾರಿತ ಉಪಕರಣ ಸುಮಾರು 168 ಜನರಿಗೆ ಕೊಡ್ತಕ್ಕಂಥದ್ದು ಇರ್ಬೋದು. ಕೃಷಿ ಫಲಾನುಭವಿಗಳಿಗೆ ಸುಮಾರು 17 ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳನ್ನು ಕೊಡುವಂಥದ್ದು ಇರ್ಬೋದು. ವಿಕಲಚೇತನ ಅವರಿಗೆ 5 ಜನರಿಗೆ ದ್ವಿಚಕ್ರ ವಾಹನಗಳನ್ನು ಕೊಡುವಂಥದ್ದು. ಪ್ರಾಯಶಃ ಇಡೀ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ವಿಕಲಚೇತನರಿಗೆ ತ್ರಿಚಕ್ರ ವಾಹನವನ್ನು ಕೊಟ್ಟಿರ್ತಕ್ಕಂಥ ಒಂದೇ ಒಂದು ವಿಧಾನಸಭಾ ಕ್ಷೇತ್ರ ಇದ್ರೆ ಅದು ನಾನು ಹೆಮ್ಮೆಯಿಂದ ಹೇಳ್ತೇನೆ, ಅದು ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರ. ಈ ರೀತಿ ಪ್ರತಿ ವ್ಯವಸ್ಥೆಯಲ್ಲೂ ಇವತ್ತು ನಾವು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಪ್ರಾಯಶಃ ಇವತ್ತು ನಾನು ಸನ್ಮಾನ್ಯ ಉಸ್ತುವಾರಿ ಸಚಿವರನ್ನು ಹೇಳ್ತಾ ಇದ್ದೇನೆ, ನಮ್ಮ ತಾಲೂಕಿನಲ್ಲಿ ವಿಎಗಳ ಕೊರತೆ ಇದೆ. ಮೊದಲು ನೀವು ಹಕ್ಕುಪತ್ರವನ್ನು ಕದ್ದು ಮುಚ್ಚಿ ಕೊಡುವ ಬದಲು ಎಷ್ಟು ವಿಎಗಳ ವೇಕೆನ್ಸಿ ಇದೆ ಅಷ್ಟು ವಿಎಗಳನ್ನು ಇಲ್ಲಿಗೆ ಹಾಕಿಸಿ, ಹೊಸ ವಿಎಗಳನ್ನು ರಿಕ್ರೂಟ್ಮೆಂಟ್ ಮಾಡಿಸಿ. ತುಂಬಾ ಗ್ರಾಮ ಪಂಚಾಯತ್ಗಳಲ್ಲಿ ಪಿಡಿಒಗಳ ಸಮಸ್ಯೆ ಇದೆ. ವಿಎ ಇಲ್ಲದೆ ಇವತ್ತು ನಾವು ಅಲೆದಾಡ್ತಕ್ಕಂಥ ಪರಿಸ್ಥಿತಿ ಇದೆ. ಒಬ್ಬ ವಿಎಗೆ 3-4 ಗ್ರಾಮಗಳು ವಿಎಗಳಿದೆ. ಒಂದು ಗ್ರಾಮಕ್ಕೆ ಹೋದ್ರೆ ಈ ಗ್ರಾಮದಲ್ಲಿ ಇಲ್ಲವ, ಇನ್ನೊಂದು ಗ್ರಾಮಕ್ಕೆ ಹೋದ್ರೆ ಅಲ್ಲಿ ಇಲ್ಲ, ಇನ್ನೊಂದು ಗ್ರಾಮಕ್ಕೆ ಹೋದ್ರೆ ಅಲ್ಲಿ ಇಲ್ಲ, ಎಲ್ಲಿ ಇರ್ತಾನೆ ಅನ್ನುವಂಥದ್ದೇ ಇವತ್ತು ಸಂಶಯ ಈ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮೂಡಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ನ ಇಲ್ಲಿಯ ನಾಯಕರಿಗೆ, ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಅಷ್ಟು ಈ ತಾಲೂಕಿನ ಬಗ್ಗೆ ಕಾಳಜಿ ಇದ್ರೆ ಈ ತಾಲೂಕಿನ ಎಲ್ಲಾ ಗ್ರಾಮಗಳಿಗೆ ಒಂದೊಂದು ವಿಎಗಳನ್ನು ನೇಮಕ ಮಾಡುವ ಮೂಲಕ ಜನರ ಪರ ನಾವಿದ್ದೇವೆ ಎನ್ನುವಂಥದ್ದನ್ನು ನೀವು ತೋರಿಸಿಕೊಳ್ಳಿ. ಈ ರೀತಿಯ ರಾಜಕಾರಣವನ್ನು ಮಾಡಲಿಕ್ಕೆ ಬರಬೇಡಿ ಎನ್ನುವಂಥದ್ದನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗ್ತದೆ. ನಾವು ಕಳೆದ 5 ವರ್ಷದಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ಮತ್ತು ಜನರನ್ನು ಒಟ್ಟಿಗೆ ಕೊಂಡು ಹೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಮಾಡಿದ್ದೀರಿ. ನೀವಿವತ್ತು ಸರ್ಕಾರಿ ಅಧಿಕಾರಿಗಳಿಗೆ ಹಾಕ್ತಕ್ಕಂಥ ನಿಮ್ಮ ದಬ್ಬಾಳಿಕೆ, ನೀವು ಹೇಗೆ ತಾಲೂಕು ಆಫೀಸ್ನಲ್ಲಿ ನಿಮ್ಮ ಬ್ರೋಕರ್ಗಳು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಇವತ್ತು ಜನ ನೋಡಿದ್ದಾರೆ. ಬೆಳ್ತಂಗಡಿ ತಾಲೂಕು ಆಫೀಸ್ನಲ್ಲಿ ಕಾಂಗ್ರೆಸ್ ಬ್ರೋಕರ್ಗಳ ಹಾವಳಿ ಇವತ್ತು ಜಾಸ್ತಿ ಆಗಿರ್ತಕ್ಕಂಥದ್ದು. ನಾನು ಖಂಡಿತ ಹೇಳ್ತೇನೆ, ನೀವು ಯಾರು ಕಾಂಗ್ರೆಸ್ನ ಬ್ರೋಕರ್ಗಳ ಕೈಯಲ್ಲಿ ಸಿಕ್ಕಬೇಡಿ, ನೀವು ದುಡ್ಡು ಕೊಟ್ಟು ದುಡ್ಡನ್ನು ಕಳ್ಕೊಳ್ಬೇಡಿ. ನಮ್ಮ ಶ್ರಮಿಕ ಆಫೀಸ್ನ ಮೂಲಕ ನಿಮಗೆ ಏನು ಹಕ್ಕುಪತ್ರಗಳಿರ್ಬೋದು, ನಿಮಗೇನು ಕಂದಾಯ ಸೇವೆಗಳಾಗಬೇಕು, ಪ್ರಾಮಾಣಿಕವಾಗಿ ಶಾಸಕನಾಗಿ ನನ್ನ ಜವಾಬ್ದಾರಿಯಿಂದ ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ನಾನು ಈ ತಾಲೂಕಿನ ಜನರ ಪರವಾಗಿ ಮಾಡಿಸ್ತೇನೆ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಕೆಲವು ಅಧಿಕಾರಿಗಳು ಕಾಂಗ್ರೆಸ್ ಬಂದಿದೆ ಅಂತ ಹೇಳಿ ಒಂದು ಮಾನಸಿಕತೆಯಲ್ಲಿ ಇದ್ದೀರಿ. ನಿಮಗೆ ಇವತ್ತು ನಾನು ಸ್ಪಷ್ಟ ಎಚ್ಚರಿಕೆಯನ್ನು ಕೊಡ್ತೇನೆ. ನೀವು ಕಾಂಗ್ರೆಸ್ ಬಂದಿದೆ ಅಂತ ಹೇಳಿ ಒಂದು ಪಕ್ಷದ ಪರವಾಗಿ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಮುಂದೆ 4 ವರ್ಷದ ನಂತರ ಇದೇ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾರೆ.
ನೀವು ಬಿಜಾಪುರ ಗುಲ್ಬರ್ಗಕ್ಕೆ ಹೋಗ್ಲಿಕ್ಕೆ ರೆಡಿ ಇದ್ರೆ ಇವತ್ತು ನೀವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿ. ಬಿಜಾಪುರ ಗುಲ್ಬರ್ಗಕ್ಕೆ ಹೋಗುದಿಲ್ಲ, ಪ್ರಾಮಾಣಿಕವಾಗಿ ಜನರ ಸೇವೆ ಮಾಡ್ತೇನೆ ಅಂತ ಹೇಳಿದ್ರೆ ನಿಷ್ಪಕ್ಷಪಾತವಾಗಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಮಾಡಬೇಡಿ, ನೀವು ಕಾಂಗ್ರೆಸ್ ಪರವಾಗಿ ಮಾಡಬೇಡಿ, ಜನರ ಪರವಾಗಿ ನೀವು ಕೆಲಸ ಮಾಡಿ, ನೀವು ಜನರಿಗೋಸ್ಕರ ನೀವು ಕೆಲಸ ಮಾಡಬೇಕು ಅನ್ನುವಂತ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ಈ ಕ್ಷೇತ್ರದಲ್ಲಿ ಜನರಿಗೋಸ್ಕರ 81 ಗ್ರಾಮ 241 ಬೂತ್ಗಳಲ್ಲಿ ಸಕ್ರಿಯವಾಗಿ ಜನರ ಆಶೋತ್ತರಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಈ ಕ್ಷೇತ್ರದ ಶಾಸಕನಾಗಿ ಸುಮಾರು 44 ಪಂಚಾಯತ್ಗಳಲ್ಲಿ 516 ಗ್ರಾಮ ಪಂಚಾಯತ್ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ನಿಮಗೋಸ್ಕರ ಕೆಲಸ ಮಾಡಲಿಕ್ಕೆ ತಯಾರಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ನಾವಿದ್ದೇವೆ, ನಿಮ್ಮೊಟ್ಟಿಗೆ ಸೇರಿ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಕ್ಕುಪತ್ರ ಕೊಡ್ಲಿಕ್ಕಿದೆಯಾ, ನೀವು ಯಾವ ರೀತಿಯ ಕೆಲಸ ಮಾಡ್ತೀರಾ, ನಾನು ಸಂಪೂರ್ಣ ಸ್ವಾಗತ ಮಾಡ್ತಕ್ಕಂಥ ಶಾಸಕ ಈ ಕ್ಷೇತ್ರದ ಶಾಸಕ ಎನ್ನುವ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಕ್ಷೇತ್ರದಲ್ಲಿ ನೀವೇನೇ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡೋದಿದ್ರೆ, ನಮ್ಮ ಕ್ಷೇತ್ರದಲ್ಲಿ ಕಳೆದ 8 ವರ್ಷದಿಂದ 8 ತಿಂಗಳಿನಿಂದ ಅನೇಕ ಕಾಮಗಾರಿಗಳನ್ನು ನೀವು ತಡೆ ಹಿಡಿದಿದ್ದೀರಿ. ನೀವು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ರೆ ಮೊದಲು ಆ ಎಲ್ಲ ಕಾಮಗಾರಿಗಳಿಗೆ ಅನುದಾನವನ್ನು ಬಿಡುಗಡೆಗೊಳಿಸಿ, ಮತ್ತೆ ಎಲ್ಲಿ ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥ ರಸ್ತೆಗಳಿಗೆ ಅಭಿವೃದ್ಧಿ ಆಗಬೇಕಾದಂತ ನಿಟ್ಟಿನಲ್ಲಿ ಅನೇಕ ಈ ತಾಲೂಕಿನ ಗ್ರಾಮಸ್ಥರ ಬೇಡಿಕೆ ಇದೆ, ಅದಕ್ಕೆ ನೀವು ಅನುದಾನಗಳನ್ನು ತಂದುಕೊಡಿ. ಅನೇಕ ದೇವಸ್ಥಾನಗಳು ಜೀರ್ಣೋದ್ಧಾರವನ್ನು ಮಾಡ್ತಾ ಇದ್ದೇವೆ, ನೀವು ಅದಕ್ಕೆ ನೀವು ಅನುದಾನಗಳನ್ನು ತಂದುಕೊಡಿ. ಅನೇಕ ಅಂಗನವಾಡಿಗಳಿಗೆ ಇವತ್ತು ಅನುದಾನ ಇಲ್ಲದೆ ಬರುವ ಮಳೆಗಾಲದಲ್ಲಿ ಸೋರುವಂತ ಪರಿಸ್ಥಿತಿ ಇದೆ, ಅದಕ್ಕೆ ನೀವು ಅನುದಾನವನ್ನು ತಂದುಕೊಡಿ. ಅನೇಕ ಶಾಲೆಗಳಲ್ಲಿ ಇವತ್ತು ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡತಕ್ಕಂಥ ನಿಟ್ಟಿನಲ್ಲಿ ಮೂಲಭೂತ ಸೌಕರ್ಯದ ಅವಶ್ಯಕತೆ ಇದೆ, ಅದಕ್ಕೆ ನೀವು ಅನುದಾನಗಳನ್ನು ತಂದುಕೊಡಿ. ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇವೆಲ್ಲ ಪಂಚಾಯತ್ ಅಧ್ಯಕ್ಷರುಗಳು ಇವತ್ತು ನನಗೆ ಫೋನ್ ಮಾಡ್ತಾ ಇದ್ದಾರೆ, ನಮ್ಮ ಬೋರಿನಲ್ಲಿ ನೀರು ಖಾಲಿಯಾಗಿದೆ, ನಮಗೆ ನೀರು ಕೊಡ್ಲಿಕ್ಕೆ, ಜನರಿಗೆ ನೀರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಸನ್ಮಾನ್ಯ ಉಸ್ತುವಾರಿ ಸಚಿವರಂತ ಈ ಮೂಲಕ ನಾನು ಆಗ್ರಹ ಮಾಡ್ತೇನೆ. ಪ್ರತಿ ವರ್ಷ ಕಳೆದ 5 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಾಗ ಪ್ರತಿ ವರ್ಷ ಕನಿಷ್ಠ 35ರಿಂದ 50 ಲಕ್ಷ ರೂಪಾಯಿ ಬೋರ್ವೆಲ್ಗೆ ಟಾಸ್ಕ್ ಫೋರ್ಸ್ ಅಲ್ಲಿ ಅನುದಾನವನ್ನು ಕೊಡ್ತಾ ಇದ್ರು. ಇವತ್ತು ಸರ್ಕಾರ 1 ರೂಪಾಯಿ ಬೋರಿಗೆ ಟಾಸ್ಕ್ ಫೋರ್ಸ್ ನಲ್ಲಿ ಅನುದಾನವನ್ನು ಕೊಡದೆ ಗ್ರಾಮೀಣ ಪ್ರದೇಶದಲ್ಲಿ ಈ ಪಂಚಾಯತ್ನ ಅಧ್ಯಕ್ಷರು, ಪಂಚಾಯತ್ನ ಸದಸ್ಯರುಗಳಿಗೆ ನೀರು ಖಾಲಿ ಆದಾಗ ನೀರು ಕೊಡ್ಲಿಕ್ಕೆ, ಬೋರ್ ತೋಡ್ಲಿಕ್ಕೆ ಇವತ್ತು ನೀರು ದುಡ್ಡು ಇಲ್ಲದಂತ ಪರಿಸ್ಥಿತಿಯಲ್ಲಿ ಇವತ್ತು ಬೆಳ್ತಂಗಡಿ ಇದೆ. ಸನ್ಮಾನ್ಯ ಉಸ್ತುವಾರಿ ಸಚಿವರೇ, ನೀವು ಬಡವರಿಗೆ ನೀರು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಟಾಸ್ಕ್ ಫೋರ್ಸ್ಗೆ ಅನುದಾನವನ್ನು ತಂದುಕೊಡಿ. ಕದ್ದು ಮುಚ್ಚಿ ಬಂದು ನಮ್ಮ ತಾಲೂಕಿನಲ್ಲಿ ಹಕ್ಕುಪತ್ರವನ್ನು ಕೊಟ್ಟರೆ ನೀವೇನು ಗಲಂದಾರಿ ಕೆಲಸ ಮಾಡಿದಾಗ ಆಗೋದಿಲ್ಲ. ನೀವು ಒಳ್ಳೆಯವರಿದ್ದೀರಿ, ನೀವು ಸಜ್ಜನ ರಾಜಕಾರಣ ಮಾಡೋರಿದ್ದೀರಿ, ನನಗೆ ಗೊತ್ತಿದೆ, ನಿಮ್ಮ ಬಗ್ಗೆ ಒಳ್ಳೆಯ ತಿಳುವಳಿಕೆ ಇದೆ. ಆದರೆ ಬೆಳ್ತಂಗಡಿಯ ಬೆಂಗಳೂರಿನಿಂದ ಬಂದ ದುಷ್ಟ ರಾಜಕಾರಣಿಗಳ ಕೈಯಲ್ಲಿ ಸಿಲುಕಿ ನೀವು ದುಷ್ಟರಾಗಲಿಕ್ಕೆ ಹೋಗಬೇಡಿ, ದುಷ್ಟರಾದವರೇ ದುಷ್ಟರಾಗಲಿ ಅನ್ನುವಂಥ ಮಾತನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ತಾಲೂಕಿನ ಎಲ್ಲ ಜನರ ಆಶೋತ್ತರಗಳಿಗೆ ಸ್ಪಂದನೆಯನ್ನು ಕಳೆದ 5 ವರ್ಷದಲ್ಲಿ ಮಾಡಿದ್ದೇನೆ. ಸುಮಾರು 3,500 ಕೋಟಿ ರೂಪಾಯಿ ಅನುದಾನಗಳನ್ನು ತಂದು ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಅನೇಕ ಶಾಲೆಗಳಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಹಿಂಡಿ ಅಣೆಕಟ್ಟುಗಳ ನಿರ್ಮಾಣದ ಮೂಲಕ ಇವತ್ತು ಎಲ್ಲ ಬೋರುಗಳಲ್ಲಿ ಇವತ್ತಿನವರೆಗೆ ನೀರಿದೆ ಅಂತ ಹೇಳಿದ್ರೆ, ಅಂತರ್ಜಲದ ಮಟ್ಟವನ್ನು ಕಾಯ್ದುಕೊಳ್ಳತಕ್ಕಂಥ ನಿಟ್ಟಿನಲ್ಲಿ ನಾವು ಮಾಡಿರ್ತಕ್ಕಂಥ ಸುಮಾರು 58-60 ಹಿಂಡಿ ಅಣೆಕಟ್ಟುಗಳು ಇವತ್ತು ಅದಕ್ಕೆ ಪೂರಕವಾಗಿರ್ತಕ್ಕಂಥದ್ದು. ಇವತ್ತು ಅನೇಕ ರಸ್ತೆ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿದೆ. ಹಕ್ಕುಪತ್ರಗಳು ಸುಮಾರು 2,500ರಿಂದ 3,000 94C ಹಕ್ಕುಪತ್ರಗಳನ್ನು ಕೊಟ್ಟಿದ್ದೇವೆ. ಕಳೆದ ಅವಧಿಯಲ್ಲಿ ಸುಮಾರು 2,500 ಅಕ್ರಮ ಸಕ್ರಮದ ಸಿಟ್ಟಿಂಗ್ ಅನ್ನು ಮಾಡಿದ್ದೇವೆ. ಇವತ್ತು ಕಳೆದ ಬಾರಿ ಮಾಡಿರ್ತಕ್ಕಂಥ ಅಕ್ರಮ ಸಕ್ರಮ ಸಿಟ್ಟಿಂಗಿಗೂ ಕೂಡ ಆ ಆಪ್ ಅನ್ನು ಬಳಸಿ ಮತ್ತೆ ನೀವು ನಡಾವಳಿ ಕೊಡಬೇಕೆನ್ನುವಂತ ಸೂಚನೆಯನ್ನು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಅವರಿಗೂ ಸಹ ಹಕ್ಕುಪತ್ರವನ್ನು ಕೊಡಲಿಕ್ಕೆ ಅವಕಾಶ ವಂಚನೆಯನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಇದನ್ನು ನಾವು ಏನು ಸಹ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ರಾಜ್ಯದ ಈ ತಾಲೂಕಿನಲ್ಲಿ ಏನು ನೀವು ಜನವಿರೋಧಿ ನೀತಿಯನ್ನು ಹೊಂದಿದ್ದೀರಾ, ಅದನ್ನು ಖಂಡಿತವಾಗಿಯೂ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಈ ಕ್ಷೇತ್ರದ ಜನ ಕೊಟ್ಟು ಮತದಾನವನ್ನು ಮಾಡಿ ನನ್ನನ್ನು ಗೆಲ್ಲಿಸಿರ್ತಕ್ಕಂಥದ್ದು, ಖಂಡಿತ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅನ್ನುವಂಥ ವಿಶ್ವಾಸದ ಮಾತನ್ನು ಹೇಳ್ತಾ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.